ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಹೊಲದಲ್ಲಿ ತುಂಬ ಕೆಲಸ ಇರೋದ್ರಿಂದ ಅರಿಶಿನ ಮುರಿಯೋ ಕೆಲಸ ನಡೀತಾ ಇದೆ. ಅದಕ್ಕೋಸ್ಕರ ಬೆಳಿಗ್ಗೆನೇ ರೈಸ್ ಮತ್ತು ಮುದ್ದೆ ಸಾಂಬಾರು ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ನಮ್ಮ ತಂದೆಯವರು ಮತ್ತು ನಮ್ಮ ತಾಯಿ, ತಮ್ಮ ಮೂರು ಜನ ಕೂಡ ಬೆಳಿಗ್ಗೆನೇ 7 ಗಂಟೆಗೆ ಸ್ವಲ್ಪ ಮುದ್ದೆ ತಿನ್ಕೊಂಡು ಹೋಗ್ತಾರೆ. ಬೆಳಗ್ಗಿನ ತಿಂಡಿ ಎಲ್ಲ ತಿನ್ಕೊಂಡು ಹೋದರೆ ಅಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಮುದ್ದೆನೇ ಸರಿ ಅಂತೇಳಿ ಮುದ್ದೆ ಮಾಡ್ತಾ ಇದ್ದೀವಿ. ಇವಾಗ ಅಡುಗೆ ಫ್ರೆಂಡ್ಸ್, ಇವಾಗ ಆಳುಗಳಿಗೋಸ್ಕರ ಅಡುಗೆ ಮಾಡಬೇಕು. ಮಧ್ಯಾಹ್ನ ಸುಮಾರು ಒಂದು 10ರಿಂದ 12 ಜನ ಇರ್ತಾರೆ, ಅವರಿಗೆ ಅಡುಗೆ ಮಾಡಬೇಕು. ಅದಕ್ಕೇ ನಾನು ತರಕಾರಿ ಎಲ್ಲ ಇಟ್ಕೊಂಡು ಹಚ್ಕೋತಾ ಇದ್ದೀನಿ. ಅವರಿಗೆ ಒಂದು ಸರಿ ಟೀ ಮತ್ತು ಮಧ್ಯಾಹ್ನ ಊಟ ಎಲ್ಲ ಕೊಡಬೇಕು.
ಫ್ರೆಂಡ್ಸ್ ನೋಡಿ, ಬೇಳೆ ತರಕಾರಿ ಎಲ್ಲ ಬೇಯಿಸ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಮಾಡಬೇಕು ಸಾಂಬಾರು. ಸುಮಾರು ಒಂದು 10 ಜನಕ್ಕೆ ಅಡುಗೆ ಮಾಡೋದಿದೆ. ಇವತ್ತು ಅರಿಶಿನ ಮುರಿಯೋಕ್ಕೆ ಬರ್ತಾ ಇದ್ದಾರೆ ಆಳುಗಳು, ಅದಕ್ಕೋಸ್ಕರ.
ಒಂದು ಕಡೆ ಅಡುಗೆ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್, ಇನ್ನೊಂದು ಕಡೆ ಮಧ್ಯಾಹ್ನ ಅವ್ರಿಗೆ 11:30ಗೆ ಟೀ ಕೊಡಬೇಕು. ಅದಕ್ಕೋಸ್ಕರ ಟೀ ಕೂಡ ಮಾಡ್ಕೋತಾ ಇದ್ದೀನಿ. ಟೀ ಜೊತೆಗೆ ಸ್ವಲ್ಪ ಅವ್ರು ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ಬಂದು ತಗೋಬೇಕು. ಇವಾಗ ನನ್ನ ತಮ್ಮ ಟೀ ಮತ್ತು ಬಂದು ತಗೊಂಡು ಹೋಗ್ತಾ ಇದ್ದಾನೆ ಫ್ರೆಂಡ್ಸ್. ಇಲ್ಲಿ ನಮ್ಮ ಅಜ್ಜಿ ಬಂದು ಮಲಗಿದ್ದಾರೆ, ಪಾಪ ಅವ್ರಿಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಮಲಗಿದ್ದಾರೆ ಅವರು.
ನಮ್ಮ ಅಜ್ಜಿ ಬಂದು ಮಲಗಿದ್ದಾರೆ. ನಾನು ಅಡುಗೆ ಎಲ್ಲ ಮಾಡ್ತಾ ಇದ್ದೀನಿ. ತಮ್ಮ ಬಿಜಿ. ಫ್ರೆಂಡ್ಸ್, ಈಗ ಹೊಲಕ್ಕೆ ಊಟ ಕೊಟ್ಟು ಕಳಿಸ್ಬೇಕು. ಒಂದು 10 ಜನಕ್ಕೆ ಸಾಂಬಾರಾಗಿದೆ, ಈಗ ರೈಸ್ ಆಗಬೇಕು, ರೈಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಊಟ ತಗೊಂಡು ಹೋಗ್ಬೇಕು, ಬಾಕ್ಸ್ಗೆಲ್ಲ ಊಟ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಇದಕ್ಕೆ ಸಾಂಬಾರು ಮತ್ತು ರೈಸ್ ಹಾಕಿದ್ದೀನಿ. ಇವಾಗ ನನ್ನ ತಮ್ಮ ತಗೊಂಡು ಹೋಗ್ತಾನೆ, ನಾನು ಹೋಗ್ತಾ ಇಲ್ಲ ಹೊಲಕ್ಕೆ. ಅಡುಗೆ ಮಾಡಿ ಕಳಿಸ್ಕೊಟ್ಬಿಟ್ರೆ ಅಲ್ಲಿ ನಮ್ಮ ತಾಯಿ ಇದ್ದಾರೆ ಹೊಲದಲ್ಲಿ, ಅವರೇ ಕೂಡ ಊಟ ಬಡಿಸ್ಕೊಡ್ತಾರೆ. ಹೊಲದಲ್ಲಿ ತುಂಬ ಕೆಲಸ ಅಂದಾಗ ಮನೇಲಿರೋರು ಒಬ್ಬರು ಇರಬೇಕು, ಎದ್ದು ಈ ಥರ ಅಡುಗೆ ಮಾಡಿ ಕಳಿಸ್ಕೊಡ್ಬೇಕು. ಮತ್ತು ಹೊಲ ಮನ ಎರಡು ಕಡೆಯೂ ಓಡಾಡೋಕ್ಕಾಗಲ್ಲ. ಒಂದು ಬ್ಯಾಗ್ಗೆ ಹಾಕ್ತೆ ಫ್ರೆಂಡ್ಸ್. ಇವಾಗ ಒಂದು ಸೋಟು ಮತ್ತು ಒಂದು ಸಾಂಬಾರಿಗೆ ಎರಡು ಕೂಡ ಹಾಕ್ತಾಯಿದ್ದೀನಿ. ಮತ್ತು ಬಾಳೆ ಎಲ್ಲ ಹಾಕಿ ಅವ್ರ ಊಟಕ್ಕೆ ಕಳಿಸ್ತಾಯಿದ್ದೀನಿ. ಒಂದು 13 ಜನ ಇದ್ದಾರೆ. ಅದರಲ್ಲಿ ನನ್ನ ತಮ್ಮ ಮತ್ತು ನನ್ನ ತಾಯಿ, ನಮ್ಮ ತಂದೆಯವರು 3 ಜನ. ಅದರಲ್ಲಿ ನಮ್ಮ ತಮ್ಮ ಮತ್ತು ನಮ್ಮ ತಂದೆಯವರು ಮನೆಗೆ ಬರ್ತಾರೆ. 11 ಜನಕ್ಕೆ ಊಟ ಹಾಕಿದ್ದೀನಿ. ಇವಾಗ ನನ್ನ ತಮ್ಮ ತಗೊಂಡು ಹೋಗ್ತಾರೆ, ನಾನು ಹೋಗ್ತಾ ಇಲ್ಲ, ಮನೇಲೇ ಇದ್ದೀನಿ. ಬೀಳಿಸ್ಬಿಡುತ್ತೆ ನೋಡಿ. ನೀವು ಊಟಕ್ಕೆ ಇಲ್ಲಿಗೆ ಬಾ, ಇಲ್ಲ ಅಂದರೆ ಆಯಿತಾ?
ಅದೇ.
ಫ್ರೆಂಡ್ಸ್, ಇದೇ ನಮ್ಮ ತೋಟ, ಇನ್ನೊಂದು ತೋಟ ಅಂತ ಹೇಳ್ತಾ ಇದ್ನಲ್ಲ, ಅದೇ ಇದು. ಇಲ್ಲಿ ಅರಿಶಿನ ಹಾಕಿದ್ದೀವಿ ಮತ್ತು ಈರುಳ್ಳಿ ಕೂಡ ಹಾಕಿದ್ದೀವಿ. ಈರುಳ್ಳಿ ಹಾಕಿ ಒಂದು ತಿಂಗಳಾಗಿದೆ. ಇವಾಗ ಅರಿಶಿನ ಕೀಳಿಸ್ತಾ ಇದ್ದೀವಿ. 2 ದಿನದಿಂದ ಕೀಳ್ತಾ ಇದ್ದಾರೆ. ಇನ್ನೂ ಒಂದೆರಡು ಮೂರು ದಿನ ಆಗುತ್ತೆ. ಸ್ವಲ್ಪ ಚೆಚ್ಚೋದು ಮತ್ತು ಅರಿಶಿನ ಮುರಿಯೋದಿದೆ. ಹಾಗೆ ಇನ್ನೂ ಸ್ವಲ್ಪ ಅರಿಶಿನ ಅಗಿತಾ ಇದ್ದಾರೆ ಫ್ರೆಂಡ್ಸ್. ನಮ್ಮ ಅಜ್ಜಿ ಇವಾಗ ಎದ್ದರು. ಎದ್ದು ನನಗೆ ತಲೆಗೆ ಎಣ್ಣೆ ಹಾಕ್ಕೊಡ್ತೀಯ ಅಂತ ಕೇಳಲಿಕ್ಕೆ ಹಾಕ್ಕೊಡ್ತೀನಿ ಅಂದರು. ನಾನು ನಮ್ಮ ಹಳ್ಳಿಗೆ ಬಂದರೆ ನಮ್ಮ ಅಜ್ಜಿನೇ ನನಗೆ ತಲೆಗೆ ಎಣ್ಣೆ ಹಾಕಿ ತಲೆಲ್ಲ ಬಾಚಿ ಕೊಡ್ತಾರೆ. ಪಾಪ ಅವ್ರಿಗೆ ಅದರಲ್ಲಿ ಎಣ್ಣೆ ಹಾಕೋಕ್ಕೆ ಬರ್ತಾ ಇಲ್ಲ, ಬೈತಾ ಇದ್ದಾರೆ, ಇದೇನು ಈ ಥರ ಎಣ್ಣೆ ತಗೊಂಡಿದೀಯಾ ಅಂತ. ಹೇಗೆ ಇದರಲ್ಲಿ ಎಣ್ಣೆ ಹಾಕೋದು, ಎಣ್ಣೆನೇ ಬರ್ತಾ ಇಲ್ವಲ್ಲ ಅಂದ್ಕೊಂಡು ಹೇಳ್ತಾ ಇದ್ದಾರೆ. ನಾನು ಇದನ್ನು ಬಾಟ್ಲು ಅಮ್ಕಿ ಎಣ್ಣೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅವ್ರಿಗೆ ಹಾಗೆ ಅದರಲ್ಲಿ ಎಣ್ಣೆ ಹಾಕೋದಕ್ಕೆ ಕಷ್ಟ ಆಗ್ತಿದೆ. ಕೊನೆಗೆ ಅದನ್ನು ಪೂರ್ತಿ ಬಿಚ್ಚಿ ಅವ್ರ ಕೈಗೆ ಎಣ್ಣೆ ಹಾಕ್ಕೊಟ್ಟೆ. ಆಮೇಲೆ ಅವರು ಹಂಗೇ ನನಗೆ ಎಣ್ಣೆ ಹಾಕ್ಕೊಟ್ರು. ನನಗೆ ಮತ್ತು ನನ್ನ ತಂಗಿಗೆ ನಮ್ಮ ಅಜ್ಜಿನೇ ನಮಗೆ ಎಣ್ಣೆ ಹಾಕ್ಕೊಡೋದು. ಇವಾಗ ಸ್ವಲ್ಪ ಮಧ್ಯಾಹ್ನ 2 ಗಂಟೆ ಆಗಿತ್ತು, ಅದಕ್ಕೆ ಊಟ ಮಾಡಿ ಅಂತ ಹೇಳಿದೆ. ಆಯಿತು, ಸ್ವಲ್ಪ ಹಾಕೋ ಬಾ ಅಂತ ಹೇಳಿದ್ರು. ಹಾಕೋ ಬಂದು ಕೊಟ್ಟೆ. ಪಾಪ ಅವರು ಊಟ ಮಾಡ್ತಾಯಿದ್ದಾರೆ. ಹಂಗೇ ನಮ್ಮ ಮರಿನೂ ಕೂಡ ತಿನ್ಕೋತಾ ಇದೆ ಅವ್ರ ಜೊತೆಗೇ. ಅದು ನಮ್ಮ ಮರಿಗಳನ್ನೆಲ್ಲ ಆಚೆಲ್ಲ ಬಿಟ್ಬಿಡ್ತೀವಲ್ಲ, ಊಟ ಮಾಡ್ಬೇಕಾದ್ರೆ ಜೊತೆಗೆ ಬಂದು ತಿಂದು ಅಭ್ಯಾಸ ಆಗ್ಬಿಟ್ಟಿರೋದ್ರಿಂದ ಯಾರೇ ಊಟ ಮಾಡ್ತಾಯಿದ್ರು ಹೋಗಿ ಊಟ ಮಾಡ್ತಾ ಇರುತ್ತೆ. ಮಗ ಕೂಡ ಸ್ಕೂಲಿಂದ ಬಂದ 4 ಗಂಟೆ 4:15 ಆಗಿತ್ತು. ಸ್ವಲ್ಪ ಫ್ರೆಂಡ್ಸ್ ಜೊತೆ ಎಲ್ಲ ಆಟ ಆಡಿಕೊಂಡು ಬಂದಿದ್ದಾನೆ. ಈಗ ಸಂಜೆ 5:30 ಆಗಿದೆ ಫ್ರೆಂಡ್ಸ್. ಇವಾಗ ನಮ್ಮ ಮೇಕೆಗಳು ಕೂಡ ಬಂದು ನಮ್ಮ ತಂದೆಯವರು ಕೂಡ ಕೆಲಸ ಎಲ್ಲ ಮುಗಿಸ್ಕೊ ಬಂದಿದ್ದಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.